SV9 ವಾರ್ತೆಗೆ ಸ್ವಾಗತ. ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡರ ಜಯಂತಿ. ನಾಡಪ್ರಭು ಕೆಂಪೇಗೌಡ ಜಯಂತಿಯ ಆಚರಣೆಯನ್ನು ನೆಲಮಂಗಲದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದ್ದು, ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನು ಬೆಳ್ಳಿ ಪಲ್ಲಕ್ಕಿಯಲ್ಲಿಟ್ಟು ನೆಲಮಂಗಲ ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಮೆರವಣಿಗೆ ವೇಳೆ ಡೊಳ್ಳು ಕುಣಿತ, ವೀರಗಾಸೆ ಕುಣಿತ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ರಾಜಬೀದಿಗಳಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿದ್ದು ನೋಡುಗರ ಕಣ್ಮನ ಸೆಳೆದಿತ್ತು. ಇನ್ನು ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಗೆ ನೆಲಮಂಗಲ ಶಾಸಕ ಶ್ರೀನಿವಾಸ್ ಸೇರಿದಂತೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಬೆಮೆಲ್ ಕಾಂತರಾಜ್, ಎನ್ಡಿಎ ಅಧ್ಯಕ್ಷ ನಾರಾಯಣಗೌಡ, ಒಕ್ಕಲಿಗ ನಾಯಕ ಎಂಕೆ ನಾಗರಾಜ್, ವಕೀಲ ಹನುಮಂತೇಗೌಡ ಹಾಗೂ ಸಾವಿರಾರು ಒಕ್ಕಲಿಗ ಸಮುದಾಯದ ಮುಖಂಡರು ಹಾಗೂ ನೆಲಮಂಗಲ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು, ನೆಲಮಂಗಲ ತಾಲೂಕಿನ ಸಾರ್ವಜನಿಕರು ಪಕ್ಷಾತೀತವಾಗಿ ಪಾಲ್ಗೊಂಡು ಅರ್ಥಪೂರ್ಣವಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ ಮಾಡಿದ್ದಾರೆ. ವರದಿ: ವಂದನಾ ಎನ್ಬಿ, SV9, Nelamangala.
ನಿರ್ಮಾಣ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಕೆರೆಗಳ ಮಳೆ ಅಭಾವದಿಂದ ವಿಶೇಷವಾಗಿ ಕಾಳಜಿಯನ್ನು ನೀಡಿರ್ತಕ್ಕಂಥ, ಕ್ರಿಯಾಶೀಲವಾಗಿರ್ತಕ್ಕಂಥ ಜನಪ್ರಿಯ ಶಾಸಕ, ನಾಗರಿಕ ಬಂಧುಗಳು, ತಾಲೂಕು ಆಡಳಿತ, ಸಮಾಜ ಬಾಂಧವರಿಂದ ಹೃದಯಪೂರ್ವಕವಾದ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಭೂಮಿ ಮಾತು ಬರುತ್ತಂದ್ರೆ ಶ್ರೀಯುತ ನಾಡಪ್ರಭು ಕೆಂಪೇಗೌಡರವರು. 1200 ಕೆರೆಗಳು, 347 ದೊಡ್ಡ ಕೆರೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಪೇಟೆಗಳನ್ನ, ಮಾರುಕಟ್ಟೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರ ಜನ ಜಯಂತಿಯ ಈ ಸುದಿನದಂದು ವೇದಿಕೆಯಲ್ಲಿ ಆಸೀನರಾಗ್ತಕ್ಕಂಥ ಶ್ರೀ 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 ರಮಣ.
ನೆಲಮಂಗಲ ತಾಲೂಕಿನ ಸಮಸ್ತ ಮಹಾಜನತೆಗೆ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಕೆಂಪೇಗೌಡ ಭವನಕ್ಕೆ ಅನುದಾನವನ್ನು ಮತ್ತು ನಿಮ್ಮ ಇದು ಮಾಡಿದ್ದೀರಾ? ಅನಿವಾರ್ಯತೆ ಇತ್ತು, ಇಲ್ಲಿ ಕೇಳ್ತಾ ಇದ್ರು ಅಂತ.
ನಾನು ಶಾಸಕನಾದಂಥ ಪ್ರಾರಂಭಿಕ ದಿನಗಳಿಂದನೇ ಎಲ್ಲ ವಿವಿಧ ಪಕ್ಷಗಳ ಮುಖಂಡರು ನಿಮ್ಮ ಕಾಲದಲ್ಲಿ ಒಂದು ಕೆಂಪೇಗೌಡ ಅವರ ಭವನವನ್ನು ನಿರ್ಮಾಣ ಮಾಡಬೇಕು, ನಿಮಗೂ ಒಂದು ಒಳ್ಳೆಯ ಹೆಸರು ಬರ್ತದೆ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ, ನೀವು ಇದಕ್ಕೆ ಸಹಕಾರ ಕೊಡಲೇಬೇಕು ಅಂತ ಹೇಳಿದ್ರು. ಅವರು ಸಹಕಾರ ಕೇಳಿದ್ರು. ನಾನದು ನನ್ನ ಧರ್ಮ, ನನ್ನ ಕರ್ತವ್ಯ, ನನ್ನ ಒಂದು ಕೆಲಸ ಅಂತ ಹೇಳಿ ಈಗಾಗಲೇ ಭೂಮಿಯನ್ನು ಹುಡುಕ್ಲಿಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅದರಲ್ಲಿ ಕಾರ್ಯೋನ್ಮುಖನಾಗಿದ್ದೇನೆ. ಸರ್ಕಾರದಿಂದ ಅನುದಾನ ಕೊಡಲಿಕ್ಕೆ ಸರ್ಕಾರದಿಂದ ಅವಕಾಶ ಇದ್ದರೆ ಅದನ್ನು ಕೊಡಿಸ್ತೀನಿ. ವೈಯಕ್ತಿಕವಾಗಿ ನಾನು ಏನು ಮಾಡ್ಬೋದು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಅದನ್ನು ಕಾಮಗಾರಿ ಪ್ರಾರಂಭವಾದ ಕೂಡಲೇ ನಾನು ನಮ್ಮ ಮುಖಂಡರು ನಾಗರಾಜಣ್ಣ, ರಾಜಣ್ಣ ಅವರು ಎಲ್ಲ ಇನ್ನೂ ಅವರ ಬೆಂಬಲಿಗರು ಮತ್ತು ಸಮಾಜದ ಮುಖಂಡರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಒಂದು ಭವ್ಯ ಕೆಂಪೇಗೌಡರವರ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಎಷ್ಟೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕು ಅಷ್ಟು ಮಾಡ್ತೀನಿ.
ಕೆಂಪೇಗೌಡರು ಶಿವಗಂಗೆ ಅವರು.
ಕೆರೆಗಳ ಅಭಿವೃದ್ಧಿಗೆ ಈಗಾಗಲೇ 69 ಕೆರೆಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಪ್ರಾರಂಭಿಕ ಹಂತದಲ್ಲಿ 425 ಕೋಟಿ ಅನುದಾನ ಬಿಡುಗಡೆ ಮಾಡಿದೆ. ಅದನ್ನು ಅದರಿಂದನೇ ಬಿದ್ದು ಏನು ಬಿಜೆಪಿ ಹಿಂದಿನ ಸರ್ಕಾರ ಅದಕ್ಕೆ ಅನುದಾನ ಕೊಟ್ಟಿರಲಿಲ್ಲ, ನಮ್ಮ ಸರ್ಕಾರ ಕೊಟ್ಟಿದೆ. ನಮ್ಮ ಸರ್ಕಾರನೂ ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಕೆಂಪೇಗೌಡರವರ ಆಶಯಗಳಿಗೆ ಗೌರವವನ್ನು ಕೊಟ್ಟು ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ನಾನು ಸಹ ಈ ತಾಲೂಕಿನ ಸೇವಕನಾಗಿ ಕೆಂಪೇಗೌಡರವರ ಆಶಯ ಏನಿತ್ತು ಅದರಂತೆ ನಾನು ಪ್ರಾಮಾಣಿಕವಾಗಿ ನಡೀಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆ ದಿಕ್ಕಿನಲ್ಲಿ ಯಶಸ್ಸನ್ನು ಕಾಣ್ತೀನಿ ಅನ್ನೋ ವಿಶ್ವಾಸ.